ಶಾಲಾ ಶಿಕ್ಷಣ ಇಲಾಖೆ, ಸಮಗ್ರ ಶಿಕ್ಷಣ ಕರ್ನಾಟಕ, ದಕ್ಷಿಣ ಕನ್ನಡ ಕ್ಷೇತ್ರ ಶಿಕ್ಷಣಾಧಿಕಾರಿಯವರ ಕಚೇರಿ, ಕ್ಷೇತ್ರ ಸಂಪನ್ಮೂಲ ಕೇಂದ್ರ ಮಂಗಳೂರು ಉತ್ತರ, ಮಂಗಳೂರು ದಕ್ಷಿಣ ಕನ್ನಡ, ಮೂಡಬಿದ್ರೆ ವಲಯ ಹಾಗೂ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತ ಮಾರುತಿ ಜನಸೇವಾ ಸಂಘ ರಿಜಿಸ್ಟರ್ಡ್, ಮಾರುತಿ ಯುವಕ ಮಂಡಲ ರಿಜಿಸ್ಟರ್ಡ್ ಮೊಗವೀರಪಟ್ನ, ಉಳ್ಳಾಲ ವತಿಯಿಂದ ವಿಕಲಚೇತನ ಮಕ್ಕಳ ವೈದ್ಯಕೀಯ ಮೌಲ್ಯಾಂಕನ ಶಿಬಿರ 2024-25 ಲೇಡಿ ಹಿಲ್ ಆಂಗ್ಲ ಮಾಧ್ಯಮ ಹಿರಿಯ ಶಾಲೆಯಲ್ಲಿ ಶುಕ್ರವಾರ ನಡೆಯಿತು. ಸಾರ್ವಜನಿಕ ಶಿಕ್ಷಣ ಇಲಾಖೆಯ ಉಪನಿರ್ದೇಶಕರಾದ ವೆಂಕಟೇಶ್ ಪಟ್ಗಾರ್ ಕಾರ್ಯಕ್ರಮವನ್ನು ದೀಪ ಬೆಳಗಿಸಿ ಚಾಲನೆ ನೀಡಿದರು. ಬಳಿಕ ಮಾತನಾಡಿದ ಅವರು, ಮೆಡಿಕಲ್ ಕ್ಯಾಂಪ್ ಅನ್ನು ಟೀಮ್ ವರ್ಕ್ ಆಗಿ ಮಾಡುತ್ತಿದ್ದಾರೆ. ವಿಕಲಚೇತನರಿಗೆ ವರದಾನ ಆಗಲಿ ಎಂದು ಶಿಕ್ಷಣ ಇಲಾಖೆ ಅನೇಕ ಕೆಲಸಗಳನ್ನು ಮಾಡುತ್ತಿದೆ. ತಮ್ಮ ಮಗುವು ಇಂದು ವೈದ್ಯಕೀಯ ಶಿಬಿರದಲ್ಲಿ ಸಾಧನೆ ಸಲಕರಣೆಗಳನ್ನು ಪಡೆದು ಆತ್ಮಸ್ಥೈರ್ಯ ತುಂಬಿ ಮಗುವನ್ನು ಸಮಾಜದ ಮುಖ್ಯ ವಾಹಿನಿಗೆ ಬರುವಂತಾಗಲು ಪೋಷಕರು ಶ್ರಮ ಪಡಬೇಕು ಹಾಗೂ ಪೋಷಕರಿಗೆ ಆತ್ಮಸ್ಥೈರ್ಯ ದೇವರು ನೀಡಲಿ ಮತ್ತು ತಮ್ಮ ಮಗುವಿನ ಆರೋಗ್ಯ ವೃದ್ಧಿಯಾಗಲಿ ಎಂದು ಹೇಳಿದರು.
ಇವತ್ತು ಮೆಡಿಕಲ್ ಕ್ಯಾಂಪನ್ನು ಬಹಳ ಅಚ್ಚುಕಟ್ಟಾಗಿ ಒಂದು ಟೀಮ್ ವರ್ಕಲ್ಲಿ ಎಲ್ಲ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಅನೇಕ ವಿಶೇಷ ಅಗತ್ಯವುಳ್ಳ ಮಕ್ಕಳಿಗೆ ವರದಾನ ಆಗಲಿ ಅಂತೇಳಿ ಇಲಾಖೆ ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದೆ. ಅದರಲ್ಲಿ ಇದು ಕೂಡ ಒಂದು. ಅನೇಕ ಪಾಲಕ ಪೋಷಕರು ಮತ್ತು ನಮ್ಮ BIRTಗಳ ಸಹಕಾರದಿಂದ ಎಲ್ಲ ವಿದ್ಯಾರ್ಥಿಗಳು ಈ ಒಂದು ಶಿಬಿರದಲ್ಲಿ ಪಾಲ್ಗೊಳ್ಳಲಿಕ್ಕೆ ಬಂದಿದ್ದಾರೆ. ಗೌರವಾನ್ವಿತ ವೈದ್ಯ ಮಿತ್ರರು ತಮ್ಮೊಂದಿಗಿದ್ದಾರೆ. ತಾವೆಲ್ಲರೂ ಕೂಡ ತಮ್ಮ ಮಗುವಿನ ವಿಶೇಷತೆಯನ್ನು ವೈದ್ಯರಲ್ಲಿ ಹೇಳುವುದ್ರ ಮೂಲಕ ಅಲಿಮ್ಕೋ ಸಂಸ್ಥೆಯವರು ಬಂದಿದ್ದಾರೆ ಸಾಧನ ಸಲಕರಣೆಗಳನ್ನು ಪಟ್ಟಿ ಮಾಡಿ ಸಲ್ಲಿಸಲಿಕ್ಕೆ. ಹೀಗೆ ಇದೊಂದು ಟೀಮ್ ವರ್ಕು. ತಮ್ಮ ಮಗು ಒಂದು ರೀತಿಯಲ್ಲಿ ಈ ಒಂದು ಸಾಧನ ಸಲಕರಣೆಗಳನ್ನು ಬಳಸೋದ್ರ ಮೂಲಕವಾಗಿ ಸಮಾಜಮುಖಿಯಾಗಿ ಸಮಾಜದ ಮುಖ್ಯವಾಹಿನಿಗೆ ಬರುವಂಥ ಕೆಲಸವನ್ನು ಆಗಬೇಕಾಗಿದೆ. ಈಗಾಗಲೇ ಸೌತ್ ಬಿ ಅವರು ಹೇಳಿದಾಗೆ ತಾವು ಕೇಳಿರ್ಬೇಕು, ಆಂಧ್ರದಲ್ಲಿ ಒಬ್ಬರು ಎರಡು ಕಣ್ಣಿಲ್ದಿರ್ತಕ್ಕಂಥ IAS officer ಇದ್ದಾರೆ. ನಾವೆಲ್ಲ ಕೈ ಕಾಲು ಕಣ್ಣು ಮೂಗು ಎಲ್ಲ ಸರಿ ಇದ್ದವರು ಬೈಕ್ ತಗೊಂಡು ಗಟರದಲ್ಲಿ ಬೀಳ್ತಾರೆ. ಆದರೆ ಎರಡೂ ಕಣ್ಣಿಲ್ದಿದ್ದವರು IAS officer ಇದ್ದಾರೆ. ನಾವು ವೀಕ್ನೆಸ್ಸನ್ನೇ ಏನಾಗ್ತಂದ್ರೆ ಅದನ್ನೇ ದಿನನಿತ್ಯ ಹೇಳ್ತಾ ಕೊಡಬಾರ್ದು. ಆ ವೀಕ್ನೆಸ್ಸನ್ನು ನಾವು ಮುಖ್ಯವಾಹಿನಿಗೆ ತರುವಂಥದ್ದು, ಅದನ್ನು ಪಾಸಿಟಿವ್ ಆಗಿ ಯೋಚನೆ ಮಾಡುವಂಥದ್ದು, ಆ ಮಗುವಿಗೆ ಆತ್ಮಸ್ಥೈರ್ಯವನ್ನು ತುಂಬಿ ಆ ಮುಖ್ಯವಾಹಿನಿಗೆ ತರುವಂಥ ಕೆಲಸವನ್ನು ಎಲ್ಲ ಪಾಲಕ ಪೋಷಕರು ಪ್ರತಿನಿತ್ಯ ಮಾಡ್ತಾ ಇದ್ದೀರಿ.
ನಮ್ಮೊಂದಿಗೆ ಅನೇಕ ದಾನಿಗಳು, NGOಗಳಿದ್ದಾರೆ. ಇವರದೆಲ್ಲ ಸಹಕಾರವನ್ನು ನಾನು ಸ್ಮರಿಸ್ತೇನೆ.
ಮಾರುತಿ ಯುವಕ ಮಂಡಲದ ಪ್ರಧಾನ ಕಾರ್ಯದರ್ಶಿ ಕಪಿಲ್ ಎಸ್ ಬಂಗೇರ ಮಾತನಾಡಿ, ಮಾರುತಿ ಯುವಕ ಮಂಡಲ ಸಂಸ್ಥೆಗೆ ರಾಜ್ಯ ಪ್ರಶಸ್ತಿ ಬಂದಿದೆ ಎಂದರೆ ಅದಕ್ಕೆ ನಮ್ಮ ಸಂಸ್ಥೆಯಲ್ಲಿರುವ ಎಲ್ಲ ಸದಸ್ಯರ ದೂರದೃಷ್ಟಿಯ ಆಲೋಚನೆಯೇ ಸಾಕ್ಷಿ. ನಮ್ಮ ಸಂಸ್ಥೆ 40ರ ಸಂಭ್ರಮದ ಹತ್ತಿರದಲ್ಲಿದ್ದೇವೆ. ಈ ನಿಟ್ಟಿನಲ್ಲಿ 40 ಯೋಜನೆಗಳನ್ನು ಸಮಾಜಕ್ಕೆ ಸಮರ್ಪಿಸಲು ಸದಸ್ಯರು ಸಂಕಲ್ಪ ತೊಟ್ಟಿದ್ದೇವೆ. ಪ್ರಸಾದ್ ನೇತ್ರಾಲಯದ ಪ್ರಾಯೋಜಕತ್ವದಲ್ಲಿ ನೇತ್ರ ಚಿಕಿತ್ಸೆ ಮತ್ತು ರಕ್ತದಾನ ಶಿಬಿರ, ಉಳ್ಳಾಲದಲ್ಲಿ ಬೀಚ್ ಕ್ಲೀನಿಂಗ್, ಸಾಮೂಹಿಕ ವಿವಾಹ, ಅರ್ಹ ಫಲಾನುಭವಿಗಳಿಗೆ ಮನೆ ನಿರ್ಮಾಣ, ಅಂತಾರಾಷ್ಟ್ರೀಯ ಮಟ್ಟದ ಕ್ರಿಕೆಟ್ ಪಂದ್ಯಾಟ ನಡೆಸಲಾಗುವುದು ಹಾಗೂ ಇಂತಹ ಸಾಮಾಜಿಕ ಕಾರ್ಯಗಳಿಗೆ ಮುಂದೆಯೂ ಸಹಕಾರ ನೀಡುತ್ತೇವೆ ಎಂದರು.
ಮಾರುತಿ ಯುವಕ ಮಂಡಲಕ್ಕೆ ರಾಜ್ಯ ಮಟ್ಟದ ಒಂದು ಪ್ರಶಸ್ತಿ ಬಂದಿದೆ ಅಂದರೆ ನಮ್ಮ ಸಂಸ್ಥೆಯಲ್ಲಿರುವಂತಹ ಎಲ್ರಿಗೂ ದೂರದೃಷ್ಟಿ ಆಲೋಚನೆಯ ಸಾಕ್ಷಿ ಅಂತ ಈ ಒಂದು ವೇದಿಕೆಯಲ್ಲಿ ನಾನು ಇಚ್ಛಿಸುತ್ತೇನೆ. ನಮ್ಮ ಸಂಸ್ಥೆ 40ರ ಸಂಭ್ರಮದ ಹತ್ತಿರದಲ್ಲಿದೆ. ಹಾಗಾಗಿ ಸಂಸ್ಥೆಯ ಪರವಾಗಿ 40 ಯೋಜನೆಗಳನ್ನು, ಸಮಾಜ ಸೇವಾ ಕಾರ್ಯಕ್ರಮವನ್ನು ಸಮಾಜಕ್ಕೆ ಸಮರ್ಪಿಸುವಂತಹ ನಮ್ಮ ಸದಸ್ಯರು ಅದಕ್ಕೆ ಸಂಕಲ್ಪವನ್ನು ತೊಟ್ಟಿದ್ದಾರೆ. ಅದರಲ್ಲಿ ಈಗಾಗಲೇ ನಾವು 2 ಕಾರ್ಯಕ್ರಮಗಳನ್ನು ಮಾಡಿ ಮುಗಿಸಿದ್ದೇವೆ. ಒಂದೊಂದು ಪಾರ್ಥಿವ ಶರೀರದ ಸುರಕ್ಷೆ ಪರದೆ, ಇನ್ನೊಂದು ಶವಸ್ನಾನದ ಪೆಟ್ಟಿಗೆ. ಬಂಧುಗಳೇ, ಮುಂದಿನ ದಿನಗಳಲ್ಲಿ ನಾವು ಪ್ರಸಾದ್ ನೇತ್ರಾಲಯದ ಸಹಯೋಗದೊಂದಿಗೆ ಒಂದು ಕಣ್ಣಿನ ಚಿಕಿತ್ಸಾ ಶಿಬಿರವನ್ನು ಮಾಡಲಿಕ್ಕಿದ್ದೇವೆ ಉಳ್ಳಾಲದಲ್ಲಿ. ಆಮೇಲೆ ಸಂಸ್ಥೆಯ ಪರವಾಗಿ ದೊಡ್ಡ ಮಟ್ಟದ ಒಂದು ರಕ್ತದಾನದ ಶಿಬಿರವನ್ನು ಮಾಡಲಿಕ್ಕಿದ್ದೇವೆ. ಅದ ನಂತರ ಉಳ್ಳಾಲ ಬೀಚಿಯ ಸುರಕ್ಷತೆಯ ದೃಷ್ಟಿಯಿಂದ ಬೀಚ್ ಕ್ಲೀನಿಂಗ್, ಆ ನಂತರ ಸಾಮೂಹಿಕ ವಿವಾಹದಂತಹ ದೊಡ್ಡ ಯೋಜನೆ, ಕೊನೆಗೆ ವಿಧವಾ ಮಕ್ಕಳ ವಿದ್ಯಾಭ್ಯಾಸದ ಶಿಕ್ಷಣದ ನೆರವನ್ನು ಕೂಡ ಸಂಸ್ಥೆ ಭರಿಸುವುದಾಗಿ ಕೂಡ ಈ ಒಂದು ವೇದಿಕೆಯಲ್ಲಿ ನಾನು ಇಷ್ಟಪಡುತ್ತಿದ್ದೇನೆ. ನಮ್ಮ ಸಂಸ್ಥೆಯ 40ರ ದೊಡ್ಡ ಕಾರ್ಯಕ್ರಮ ಎಂದರೆ 4 ಬಡ ಕುಟುಂಬದ ಮಕ್ಕಳಿಗೆ ಮನೆ ನಿರ್ಮಾಣ ಮಾಡುವಂತಹ ಯೋಜನೆ. ಅತಿ ಬಡತನದ ಮಕ್ಕಳಿಗೆ ಜಾತಿ ಮತ ಭೇದವಿಲ್ಲದೆ ಯಾರಾದರೂ ಇಲ್ಲಿ ಈ ಸಭೆಯಲ್ಲಿ ಇದ್ರೆ ನಮ್ಮ ಅಧ್ಯಕ್ಷರಾಗ್ಲಿ ಗೌರವಾಧ್ಯಕ್ಷರಾಗ್ಲಿ ಒಂದು ಸೂಚನೆಯನ್ನು ಕೊಡಿ, ಖಂಡಿತವಾಗಲೂ ನಾವು ಆ ಒಂದು ಕೆಲಸಕ್ಕೆ ಸಹಕಾರ ಮಾಡುತ್ತೇವೆ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡುತ್ತಿದ್ದೇನೆ.
Mangalore ಉತ್ತರ ವಲಯ ಕ್ಷೇತ್ರ ಶಿಕ್ಷಣಾಧಿಕಾರಿ ಜೇಮ್ಸ್ ಕುಟೀನಾ, ದಕ್ಷಿಣ ವಲಯ ಕ್ಷೇತ್ರ ಶಿಕ್ಷಣಾಧಿಕಾರಿ HR Eshwar, ಉತ್ತರ ಕ್ಷೇತ್ರ ಸಮನ್ವಯಾಧಿಕಾರಿ ವೇದಾವತಿ ರಾವ್, ದಕ್ಷಿಣ ಕ್ಷೇತ್ರ ಸಮನ್ವಯಾಧಿಕಾರಿ ಸುಷ್ಮಾ, ಎಪಿಸಿ ವಿದ್ಯಾ ಶೆಟ್ಟಿ, ಮಾರುತಿ ಯುವಕ ಮಂಡಲದ ಅಧ್ಯಕ್ಷ ಸಂದೀಪ್ ಪುತ್ರನ್, ಗೌರವಾಧ್ಯಕ್ಷ ವರದರಾಜ್, ಲೇಡಿಹಿಲ್ ಹಿರಿಯ ಆಂಗ್ಲ ಮಾಧ್ಯಮ ಶಾಲೆಯ ಮುಖ್ಯೋಪಾಧ್ಯಾಯ ಸಿಸ್ಟರ್ ಐವಿ, ಅಲಿಂಕೋ ಸಂಸ್ಥೆಯ ವಿಕ್ರಮ್, ದಕ್ಷಿಣ ವಲಯ ಬಿಐಇಆರ್ಟಿ ಕಾರ್ಯದರ್ಶಿ ಕಿಶೋರಿ, ತಾಲೂಕು ಶಿಕ್ಷಕರ ಸಂಘದ ಅಧ್ಯಕ್ಷ ಜಯರಾಮ್, ವಿ ಪವರ್ ಸಂಸ್ಥೆಯ ನಿವೇದಿತಾ ಶೆಟ್ಟಿ, ಅನುಪಮಾ ಪ್ರಭು, ಪ್ರಮೀಳಾ ರೆಬೆಲ್ಲೋ, ಸರಕಾರಿ ನೌಕರರ ಸಂಘದ ಮೂಡಬಿದ್ರೆ ವಲಯದ ಪದಾಧಿಕಾರಿ ಬ್ಲೇವಿ ಮೊದಲಾದವರು ಉಪಸ್ಥಿತರಿದ್ದರು.
ವಿಶೇಷ ಅವಶ್ಯಕತೆ ಉಳ್ಳ ಮಕ್ಕಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಈ ಕಾರ್ಯಕ್ರಮದ ಉದ್ದೇಶ ಏನಪ್ಪಾ ಅಂದರೆ, ಪ್ರಾಥಮಿಕ ಹಂತದಲ್ಲಿ ಮಕ್ಕಳಲ್ಲಿರುವ ಸಣ್ಣ ಪುಟ್ಟ ನ್ಯೂನತೆಗಳನ್ನು ನಾವು ಅತಿ ಮುಖ್ಯವಾಗಿ ಗುರುತಿಸಬೇಕಾಗಿದೆ. ಆ ಸಣ್ಣ ಪುಟ್ಟ ನ್ಯೂನತೆಗಳನ್ನು ಗುರುತಿಸಿ ಅದಕ್ಕೆ ವೈದ್ಯಕೀಯ ಚಿಕಿತ್ಸೆಯನ್ನು ನೀಡುವುದರ ಮುಖಾಂತರ ಆ ಮಕ್ಕಳಲ್ಲಿರುವಂಥ ತೊಂದರೆ ತಾಪತ್ರೆಗಳನ್ನು ನಾವು ನಿವಾರಣೆಯನ್ನು ಮಾಡಬೇಕಾಗಿದೆ. ಹಾಗೂ ಇವತ್ತಿನ ದಿನಗಳಲ್ಲಿ ನಮ್ಮ ವಿಶೇಷ ಅವಶ್ಯಕತೆಯುಳ್ಳ ಮಕ್ಕಳನ್ನು ನಮ್ಮ ತಾಯಂದಿರು, ನಮ್ಮ ತಂದೆಯವರು ಬೆಳಗಿಂದ ಸಂಜೆವರೆಗೆ ನಿದ್ದೆಯಲ್ಲೂ ಕೂಡ ಯೋಚನೆ ಮಾಡುವಂಥ ಕೆಲವು ಸಂದರ್ಭಗಳು ಎದುರಾಗ್ತವೆ. ಹಾಗಾಗಿ ದಯಮಾಡಿ ನಮ್ಮ ಮಕ್ಕಳನ್ನು ನೋಡಿ ನೀವು ಬೇಸರವನ್ನು ಮಾಡಿಕೊಳ್ಳಬೇಡಿ, ನೊಂದುಕೊಳ್ಳಲಿಕ್ಕೆ ಹೋಗಬೇಡಿ. ಈ ಮಾತನ್ನು ಯಾಕೆ ಹೇಳ್ತೇನಪ್ಪ ಅಂದರೆ, ಅವರು ನಮ್ಮ ಹಾಗೆ, ಅವರು ಸ್ವಲ್ಪ ನಿಧಾನಗತಿಯಲ್ಲಿ ಸಾಗಬಹುದು ಹೊರತುಪಡಿಸಿದ್ರೆ ಅವರು ಕೂಡ ಈ ನಮ್ಮ ಜಗತ್ತಿನಲ್ಲಿ ಭಗವಂತ ಸೃಷ್ಟಿಸಿರುವಂತಹ ದೇವರ ಮಕ್ಕಳು. ಈ ನಮ್ಮ ವಿಶೇಷ ಅವಶ್ಯಕತೆಯುಳ್ಳ ಮಕ್ಕಳು ಅಂದರೆ ದೇವರ ಮಕ್ಕಳು. ದೇವರ ಮಕ್ಕಳನ್ನ ತಾವುಗಳೆಲ್ಲ ಹೆಚ್ಚು ಗಮನ ಹರಿಸಿ ತಾವು ಅವ್ರನ್ನ ಕಾಪಾಡ್ತಾ ಇದ್ದೀರ. ನಿಮಗೊನ್ನೋ ಒಂದು ಕಿವಿ ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ. ಈ ವಿಶೇಷ ಅವಶ್ಯಕತೆ ಉಳ್ಳ ಮಕ್ಕಳನ್ನ ಇವತ್ತಿನ ದಿನಗಳಲ್ಲಿ ದೇವರು ಪ್ರತಿಯೊಂದು ಮಗುವಿಗೆ ಅವರದೇ ಆದಂಥ ಒಂದು ಶಕ್ತಿಯನ್ನು ಕೊಟ್ಟಿರ್ತಾರೆ. ಆ ಶಕ್ತಿ ಆ ಮಗುವಿನಲ್ಲಿ ಇದ್ದೇ ಇರ್ತದೆ. ಹಾಗಾಗಿ ಆ ಮಕ್ಕಳಿಗೆ ಶಿಕ್ಷಣವನ್ನು ಕೊಡಿಸಿ. ಎರಡನೇದಾಗಿ ಇವತ್ತಿನ ದಿನಗಳಲ್ಲಿ ನಾವು ನೋಡ್ತಾ ಇದ್ದೇವೆ, ಸರ್ಕಾರಿ ನೌಕರಿಗಳಲ್ಲೂ ಕೂಡ ಮೀಸಲಾತಿಯನ್ನು ನಾವು ಕಾಣ್ತೀವಿ. ಅವರಿಗೆ ಮೊದಲ ಆದ್ಯತೆಯನ್ನು ಕೊಡ್ತಾರೆ. ನಿಮ್ಮ ಗುರಿ ನನ್ನ ಮಗು ವಿಶೇಷ ಅವಶ್ಯಕತೆಯುಳ್ಳ ಮಗು ಅಂತ ನಿಮ್ಮ ಮನಸ್ಸಿನಲ್ಲಿ ಇಟ್ಕೋಬಾರ್ದು. ನನ್ನ ಮಗುವಿನ ಒಳ್ಳೆಯ ಅಧಿಕಾರಿ ಮಾಡೇ ಮಾಡ್ತೀನಿ, ಒಳ್ಳೆಯ ಪ್ರಜೆಯನ್ನಾಗಿ ಮಾಡೇ ಮಾಡ್ತೀನಿ ಎಂಬುವಂಥ ಮನಸ್ಸನ್ನು ನೀವು ಗಟ್ಟಿ ಮಾಡಿ ಯಾವಾಗಲೂ ದೃಢ ನಿರ್ಧಾರವನ್ನು ತೆಗೆದುಕೋಬೇಕು, ಆತ್ಮವಿಶ್ವಾಸವನ್ನು ತೆಗೆದುಕೋಬೇಕು. ಇವತ್ತಿನ ದಿನಗಳಲ್ಲಿ ವಿಶೇಷ ಅವಶ್ಯಕತೆ ಉಳ್ಳ ಮಕ್ಕಳು ಒಳ್ಳೊಳ್ಳೆ IAS ಅಧಿಕಾರಿಗಳಾಗಿದ್ದಾರೆ, ಜಿಲ್ಲಾಧಿಕಾರಿಗಳಾಗಿದ್ದಾರೆ.